ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಈ ಹೆಣಗಳನ್ನು ಹುತ್ತಿಟ್ಟಂತ ಪ್ರಕರಣ ಏನಿದೆ ಅಥವಾ ಮಾಸ್ಕ್ ಮ್ಯಾನ್ ಬಂದು ಒಂದಷ್ಟು ವಿಚಾರಗಳನ್ನ ಹೇಳಿದಂತಹ ನಂತರದ ಪ್ರಕರಣಗಳೇನಿದ್ದಾವೆ, ಇದು ಮತ್ತಷ್ಟು ಇನ್ನಷ್ಟು ಜಟಿಲವಾಗ್ತಾನೆ ಇದೆ. ಗೊಂದಲಗಳು ಕೂಡ ಹೆಚ್ಚಾಗ್ತಿದ್ದಾವೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಕೂಡ ಸಿಗ್ತಿದ್ದಾವೆ. ಅದರಲ್ಲೂ ಕೂಡ ಈಗ ಮಾಸ್ಕ್ ಮ್ಯಾನ್ ಸ್ನೇಹಿತ ಬಂದು ಕೊಟ್ಟಂತ ಸ್ಟೇಟ್ಮೆಂಟ್ನ ಬಳಿಕ ಇದೇ ಮಾಸ್ಕ್ ಮ್ಯಾನ್ನ ಮೊದಲ ಪತ್ನಿ ಬಂದು ಕೊಟ್ಟಂತ ಸ್ಟೇಟ್ಮೆಂಟು ಮತ್ತು ಆಕೆ ಹೇಳಿದಂಥ ಒಂದಷ್ಟು ವಿಚಾರಗಳು ಅನಾಮಿಕನ ಮುಖವಾಡ ಕಳಚುವಂತಹ ಎಲ್ಲ ಸಾಧ್ಯತೆಯು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಆತನ ಜೊತೆಗೆ ಏಳು ವರ್ಷ ಸಂಸಾರವನ್ನು ಸಾಗಿಸಿರುವಂಥ ಈ ಮಹಿಳೆ ಕೊಟ್ಟಂತ ಸ್ಟೇಟ್ಮೆಂಟ್ ಇದಾವಲ್ಲ, ಇದು ನಿಜಕ್ಕೂ ಕೂಡ ಸತ್ಯವೇ ಆಗಿದ್ರೆ ಪ್ರಕರಣ ಮತ್ತೊಂದು ದಿಕ್ಕಿನತ್ತ ಮತ್ತು ಈ ಇಡೀ ಆರೋಪಗಳು ಒಂದು ರೀತಿಯ ಉದ್ದೇಶಪೂರ್ವಕವಾದಂಥ ಆರೋಪಗಳ ಅನ್ನುವಂಥದ್ದು ಈಗ ಅನುಮಾನ ಮೂಡುವಂತೆ ಮಾಡಿದೆ. ಅಲ್ಲಿಗೆ ದಿನದಿಂದ ದಿನಕ್ಕೆ ಧರ್ಮಸ್ಥಳದ ಬುರುಡೆ ಕೇಸು ಹೊಸ ಹೊಸ ತಿರುವುಗಳನ್ನು ಪಡೆದುಕೊಳ್ತಿರೋದ್ರ ಜೊತೆಗೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತೇಳಿ ಆರೋಪಿಸಿದ ಅನಾಮಿಕನೇ ದೊಡ್ಡ ಫೇಕ, ಈತನೇ ದೊಡ್ಡ ಮೋಸಗಾರನ, ಈತನೇ ದೊಡ್ಡ ವಂಚಕನ ಅನ್ನುವಂಥ ಪ್ರಶ್ನೆಗಳು ಈಗ ಕಾಡುವಂತೆ ಮಾಡಿದೆ. ಹಾಗಾದ್ರೆ ಈ ಮಹಿಳೆ ಅಂದ್ರೆ ಅನಾಮಿಕನ ಮೊದಲ ಪತ್ನಿ ಅಂತೇಳಿ ಬಂದಿರುವಂತ ಈ ಮಹಿಳೆ ಮಾಡಿರುವಂಥ ಆರೋಪಗಳೇನು, ಈಕೆ ಬಿಚ್ಚಿಟ್ಟಿರುವಂಥ ಸಂಗತಿಗಳೇನು, ಅಕ್ರಮ ಸಂಬಂಧದ ಆರೋಪಗಳೇನು, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ದಿನದಿಂದ ದಿನಕ್ಕೆ ಧರ್ಮಸ್ಥಳದ ಬುರುಡೆ ಕೇಸು ಹೊಸ ಹೊಸ ತಿರುವುಗಳನ್ನು ಪಡಿತಾನೆ ಇದೆ. ಸಾಕಷ್ಟು ಅನುಮಾನಗಳು ಮೂಡ್ತಾ ಇದ್ದಾವೆ. ಇನ್ನೊಂದು ಕಡೆ ಸುಜಾತ ಭಟ್ಟು, ಮತ್ತೊಂದು ಕಡೆ ಮಾಸ್ಕ್ ಮ್ಯಾನು, ಹಾಗೇನೆ ಮಾಸ್ಕ್ ಮ್ಯಾನ್ನ ಸ್ನೇಹಿತ, ಮಾಸ್ಕ್ ಮ್ಯಾನ್ನ ಹೆಂಡತಿ, ಇವರೆಲ್ಲರೂ ಕೂಡ ಬಂದು ಬಂದು ಕೊಡ್ತಿರುವಂಥ ಸ್ಟೇಟ್ಮೆಂಟ್ಗಳನ್ನು ನೋಡ್ತಿದ್ರೆ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಹಳ್ಳ ಹತ್ತುವಂಥ ಎಲ್ಲ ಸಾಧ್ಯತೆಗಳು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹೌದು, ಈಗಾಗಲೇ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತೇಳಿ ಆರೋಪಿಸಿದಂಥ ಅನಾಮಿಕನ ದೂರುದಾರನ ಬಗ್ಗೆನೇ ಈಗ ಪತ್ನಿ ಶಾಕಿಂಗ್ ಸ್ಟೇಟ್ಮೆಂಟ್ಗಳನ್ನು ಹೇಳಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ, ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣ ಆಗಿದೆ. ಈ ಬಗ್ಗೆ ಮಾತನಾಡಿರುವಂಥ ಅನಾಮಿಕನ ಮೊದಲ ಪತ್ನಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಮದುವೆ ಆಗುತ್ತೆ. ಏಳು ವರ್ಷ ನಾವು ಸಂಸಾರವನ್ನು ಕೂಡ ಮಾಡಿದ್ವಿ. ನಮಗೆ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು ಇದೆ. ಅವನ ಬಳಿ ಒಳ್ಳೆತನ ಇರಲಿಲ್ಲ, ಬರೀ ಸುಳ್ಳು ಹೇಳ್ತಾ ಇದ್ದ. ನನಗೆ ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ದ. ವಿಚ್ಛೇದನದ ವೇಳೆ ಜೀವನಾಂಶ ಕೊಡೋದಕ್ಕೂ ಕೂಡ ಸುಳ್ಳು ಹೇಳಿದ್ದ. ಜೀವನಾಂಶ ಕೊಡೋದಕ್ಕೆ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಕೋರ್ಟ್ಗೆ ಸುಳ್ಳನ್ನ ಹೇಳಿದ್ದ. ಅಲ್ಲೂ ನನಗೆ ನ್ಯಾಯ ಸಿಗ್ಲಿಲ್ಲ. ನನ್ನ ತಾಯಿಯೇ ನನ್ನ ಮಕ್ಕಳನ್ನ ಸಾಕಿದ್ರೂ ಕೂಡ ಒಂದೇ ಒಂದು ದಿನವೂ ಕೂಡ ಫೋನ್ ಮಾಡಿ ಮಕ್ಕಳ ಬಗ್ಗೆನೂ ಕೂಡ ಕೇಳಿದಂತಹ ದುಷ್ಟ ಆತ. ಇದಾದ ಬಳಿಕ ಮಾತನ್ನ ಮುಂದುವರಿಸಿದಂಥ ಈಕೆ, ಮದುವೆ ಬಳಿಕ ಧರ್ಮಸ್ಥಳದ ನೇತ್ರಾವತಿಯಲ್ಲಿ ಏಳು ವರ್ಷ ಅವನ ಜೊತೆಗಿದ್ದೆ. ಧರ್ಮಸ್ಥಳದಲ್ಲಿ ಕಸ ಗುಡಿಸೋದು, ಬಾತ್ರೂಮ್ ತೊಳೆಯೋದು ಮಾಡ್ತಾ ಇದ್ದ. ಆತ ಹೇಳ್ತಿರೋದೆಲ್ಲವೂ ಕೂಡ ಸುಳ್ಳು ಅಂತೇಳಿ ಅನ್ಸುತ್ತೆ. ದುಡ್ಡಿನ ಆಮಿಷಕ್ಕೆ ಹೀಗೆ ಮಾಡ್ತಾ ಇರಬಹುದು ಅಂತಲೂ ಕೂಡ ಗೊತ್ತಾಗುತ್ತೆ. ಧರ್ಮಸ್ಥಳ ಅಂದ್ರೆ ನಮ್ಮ ಮನೆಯವರಿಗೆಲ್ಲ ಪ್ರೀತಿ. ಗುಂಡಿ ತೋಡಿದ್ರು ಕೂಡ ಅಲ್ಲಿ ಏನೂ ಕೂಡ ಸಿಕ್ಕಿಲ್ಲ ಅಂದ್ರೆ ಏನೋ ಕಿತಾಪತಿ ಮಾಡ್ತಿದ್ದಾನೆ ಅಂತೇಳಿ ಅನಿಸ್ತಿದೆ. ಆತ ದೌರ್ಜನ್ಯ ಎಸಗಿದಾನೆ, ಹತ್ಯೆ ಆಗಿದೆ, ಹೂತಂತಹ ಹೆಣಗಳ ಬಗ್ಗೆ ಯಾವತ್ತೂ ಕೂಡ ನನ್ನ ಬಳಿ ಹೇಳೇ ಇಲ್ಲ.
ಯಾವಾಗಲೂ ಅಹಂಕಾರದಲ್ಲೇ ಮೆರಿತಾ ಇದ್ದ ಆತ. ಅಣ್ಣ ತಮ್ಮಂದಿರ ಜೊತೆಗೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಹೆಗ್ಗಡೆಯವರು ತುಂಬಾ ಒಳ್ಳೆಯವರು, ಅವನು ಮೋಸಗಾರ, ಸುಳ್ಳುಗಾರ, ಅವನನ್ನ ಬಿಟ್ಟು ಬಂದದ್ದು ಒಳ್ಳೆದಾಯಿತು. ಇನ್ನೊಬ್ಬಳ ಜೊತೆಗೆ ಮದುವೆ ಮಾಡಿಕೊಳ್ಳೋದಕ್ಕೂ ಕೂಡ ನನ್ ಸಿದ್ಧವಾಗಿದ್ದ. ಆಗ ನನಗೆ ಸಿಕ್ಕಾಪಟ್ಟೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದ. ತಮಿಳುನಾಡಿನ ಒಬ್ಬ ಯುವತಿಯ ಜೊತೆಗೆ ಆತನಿಗೆ ಅಕ್ರಮ ಸಂಬಂಧ ಇತ್ತು. ಇನ್ನು ಕೆಲಸ ಕೊಟ್ಟು ಅನ್ನ ಕೊಟ್ಟಂತ ಜಾಗಕ್ಕೆ ಅನ್ಯಾಯವನ್ನು ಯಾವತ್ತೂ ಕೂಡ ಮಾಡಬಾರ್ದು. ಮದುವೆ ಮಾಡಿಕೊಂಡು ನಮಗೆ ಏನು ಮಾಡಿದ್ದೀಯಾ, ಎರಡನೇ ಹೆಂಡತಿ ಅಂತ ಹೇಳ್ಬಿಟ್ಟು ಬೈತಾ ಇದ್ಲಂತೆ. ಅವಳ ಒತ್ತಡಕ್ಕೆ ಅಂಶಕ್ಕೆ ಒಳಗಾಗಿ ಹೀಗೆ ಮಾಡುತ್ತಿದ್ದಾನೆ. ದೇವಸ್ಥಾನದ ಹೆಸರು ಕೆಡಿಸ್ತಿರುವಂತ ಅವನು ಹಾಳಾಗಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆಕ್ರೋಶವನ್ನು ಹೊರಗಡೆ ಹಾಕಿದ್ದಾಳೆ ಈ ಮೊದಲ ಪತ್ನಿ. ಹಾಗಾದ್ರೆ ಈ ಮೊದಲ ಪತ್ನಿಯಿಂದ ಈತ ದೂರ ಆಗಿದ್ಯಾಕೆ ಅಂತೇಳಿ ಕೇಳಿದ್ರೆ ಅಲ್ಲೂ ಕೂಡ ಕೆಲವೊಂದಷ್ಟು ವಿಚಾರಗಳು ತೆರೆದುಕೊಳ್ಳುತ್ತದೆ. ಏನು ಅಂತ ಹೇಳಿದ್ರೆ ಈತನಿಗೆ ಇದ್ದಂತಹ ಅಕ್ರಮ ಸಂಬಂಧ. ಹೌದು, ಇಲ್ಲಿ ಈ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ, ಹೇಗಿದ್ದಾನೆ ಏನು, ಈತನ ಮುಖ ಪರಿಚಯ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರಲಿಲ್ಲ. ನೋಡೋರಿಗೆ ಮಾತ್ರ ಈತ ಒಂದು ರೀತಿಯಲ್ಲಿ ಭೀಮನ ರೀತಿ ಇದ್ದಾನೆ. ಸೊ that ಇದೇ ಸಮೀರ್ ಸೃಷ್ಟಿ ಮಾಡಿದಂಥ ಭೀಮ ಈತ ಅಂತೇಳಿ ಎಲ್ಲರೂ ಕೂಡ ಕರಿತಿದ್ರು. ಯಾಕಂತ ಹೇಳಿದ್ರೆ ಕೋರ್ಟ್ ಕೂಡ ಈತನ ಈ ರಹಸ್ಯವನ್ನ ಅಥವಾ ಈತನ ಪರಿಚಯವನ್ನ ಎಲ್ಲೂ ಕೂಡ ರಿವೀಲ್ ಮಾಡಬಾರದು ಅನ್ನೋದು ಹೇಳಿದ್ರಿಂದ, ನಿರ್ದೇಶನ ಕೊಟ್ಟಿದ್ರಿಂದ ಯಾರು ಕೂಡ ಆ ಸಾಹಸಕ್ಕೆ ಕೈ ಹಾಕಲಿಲ್ಲ. ಹೆಸರು ಗೊತ್ತಿದ್ರು ಕೂಡ ಹೇಳುವಂತಿಲ್ಲ. ಇನ್ನು ಆತನ ಊರು ಗೊತ್ತಿದೆ, ಊರಿನಲ್ಲಿ ಹೋಗಿ ಕೆಲವೊಂದಷ್ಟು ಜನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನೂ ಕೆಲವು ಕಡೆ ಆತನ ಬೇರೆ ಬೇರೆ ವಿಚಾರಗಳನ್ನು ಕಲೆ ಹಾಕಿದ್ರು ಕೂಡ ಯಾರು ಕೂಡ ಏನೂ ಮಾತನಾಡ್ತಿರ್ಲಿಲ್ಲ. ಆದ್ರೆ ಈಗ ಅವರವರೇ ಬಂದು, ಈಗ ನೋಡಿ, ಮೊದಲಿಗೆ ಅವನ ಸ್ನೇಹಿತ ರಾಜು ಬಂದ, ಈಗ ಹೆಂಡತಿ ಬಂದ್ಲು, ಮೊದಲ ಹೆಂಡತಿ ಈಕೆ ಬಂದ್ಲು. ಈಕೆ ಬಂದು ಈ ಕಂಪ್ಲೀಟ್ ಆದಂತಹ ದೇಹದ ಆಕಾರ ಮತ್ತು ಆತನ ಹಾವ ಭಾವ ಎಲ್ಲವನ್ನು ಕೂಡ ಗಮನಿಸಿದಂತಹ ಮೊದಲ ಪತ್ನಿ ಬಂದು ಪ್ರತ್ಯಕ್ಷಳಾಗಿ ಆಕೆ ಸೆಲ್ಫ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು. ಇದು ಈತನ ನಿಜವಾದಂತಹ ರಹಸ್ಯ ಅಂತ ಹೇಳ್ಬಿಟ್ಟು ಆಕೆ ಬಿಚ್ಚಿಟ್ಟಿರುವಂಥದ್ದು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆ ಆದರೂ ಕೂಡ ಏಳೇ ಏಳು ವರ್ಷ ಇದೇ ಧರ್ಮಸ್ಥಳದಲ್ಲಿ ಸಂಸಾರವನ್ನು ಮಾಡಿದಂತಹ ಈಕೆಗೇನೆ ಈತ ಯಾವ ವಿಚಾರವನ್ನು ಕೂಡ ಹೇಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಇದು ಸತ್ಯನ ಸುಳ್ಳ ಈಗ ಪ್ರಶ್ನೆ ಮೂಡುತ್ತೆ. ಯಾಕಂತ ಹೇಳಿದ್ರೆ ನಾವು ಯಾರೇ ಆಗಿದ್ರು ಕೂಡ ಪರಿಚಯ ಇರಲಿ, ಪರಿಚಯ ಇಲ್ಲದೆ ಇರಲಿ, ಅಥವಾ ಸ್ನೇಹಿತರಾಗಿರಲಿ, ಅಥವಾ ಗರ್ಲ್ ಫ್ರೆಂಡ್ಸೋ ಬಾಯ್ ಫ್ರೆಂಡೋ ಏನೋ ಒಂದು ಆಗಿರಲಿ, ಅಥವಾ ಅದನ್ನೂ ಮೀರಿ ಗಂಡ ಹೆಂಡತಿ ಆಗಿದ್ರು ಕೂಡ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡ್ಕೊಂಡೇ ಮಾಡ್ಕೊಳ್ತೀವಿ. ಅಪ್ಪಿತಪ್ಪಿನಾದರೂ ಕೂಡ ಶೇರ್ ಮಾಡ್ಕೊಳ್ತೀವಿ. ಆದರೆ ಈತ ಅಪ್ಪಿತಪ್ಪಿಯೂ ಕೂಡ ಶೇರ್ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲೇನೋ ಕಿತಾಪತಿ ನಡೆದಿದೆ ಅನ್ನುವಂಥ ಈಕೆ ಅನುಮಾನ ಸತ್ಯ ಅಂತೇಳಿ ಅನಿಸುತ್ತೆ. ಇನ್ನು ಈಕೆ ಹೇಳ್ತಲ್ಲ, ಆತ ಬರೀ ಸುಳ್ಳು ಹೇಳೋದು ಸರ್, ಬರೀ ಅಹಂಕಾರದಿಂದನೇ ವರ್ತಿಸೋದು, ನಮಗೆ ಹೊಡೆಯೋದು ಬಡಿಯೋದು ಇದನ್ನೇ ಮಾಡ್ತಿದ್ದ. ಅವ್ನು ದೊಡ್ಡ ಮೋಸಗಾರ, ಸುಳ್ಳುಗಾರ, ಅವನನ್ನು ಬಿಟ್ಟು ಬಂದಿದ್ದೆ ಒಳ್ಳೇದಾಯ್ತು ಅಂತ ಹೇಳಿ ಇವತ್ತಿಗೂ ನನಗೆ ಅನಿಸುತ್ತೆ. ಇಟ್ಕೊಂಡವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ನನಗೆ ಚಿತ್ರಹಿಂಸೆಯನ್ನು ಕೊಟ್ಟು ಓಡಿಸಿದ್ದ ಆತ. ಕೆಲಸ ಕೊಟ್ಟು ಅನ್ನ ಕೊಟ್ಟಂತ ಜಾಗಕ್ಕೆ ಈ ರೀತಿ ಮಾಡಿದ್ರೆ ದೇವರು ಮೆಚ್ತಾನ ಸರ್ ಅಂತೇಳಿ ಆಕೆ ಹೇಳುವಾಗ ಎಂಥವ್ರಿಗಾದ್ರೂ ಕೂಡ ಈಕೆ ಮಾತಲ್ಲಿ ಸುಳ್ಳಿಲ್ಲ ಅಂತೇಳಿ ಅನಿಸುತ್ತೆ. ಬಟ್ ಆದರೆ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಈ ಸುಜಾತ ಭಟ್ ಘಟನೆಯನ್ನೇ ನೋಡಿ, ಅದಾದ ಬಳಿಕ ಯಾರು ಸತ್ಯ ಯಾರು ಸುಳ್ಳು ಯಾರು ಏನು ಹೇಳ್ತಿದ್ದಾರೆ ಒಂದು ಕೂಡ ಗೊತ್ತಾಗ್ತಿಲ್ಲ ರೀ ಸತ್ಯ ಹೇಳಬೇಕು ಅಂದರೆ.
ಸಾಕಷ್ಟು ಗೊಂದಲಗಳೇ ಸೇರ್ಕೊಂಡಿದ್ದಾವೆ. ಈಕೆ ಹೇಳ್ತಿರೋ ಸತ್ಯನ, ಆತ ರಾಜು ಹೇಳಿದಂಥದ್ದು ವಿಚಾರ ಸತ್ಯನಾ, ಅಥವಾ ಮಾಸ್ಕ್ ಮ್ಯಾನ್ ಹೇಳ್ತಿರುವಂಥದ್ದು ಸತ್ಯನಾ, ಯಾವುದು ಕೂಡ ಗೊತ್ತಾಗ್ತಿಲ್ಲ. ಎಂಡ್ ಆಫ್ the ಡೇಗೆ ಇದೆಲ್ಲದೂ ಕೂಡ ಗೊತ್ತಾಗಬೇಕು, ಸತ್ಯ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಎಸ್ ಐ ಟಿ ತನಿಖೆ ಪೂರ್ಣಗೊಳ್ಳಬೇಕು. ಎಸ್ ಐ ಟಿ ತನಿಖೆ ಪೂರ್ಣಗೊಂಡು ಎಸ್ ಐ ಟಿ ಏನು ಮಾಹಿತಿಯನ್ನು ಒದಗಿಸುತ್ತೋ ಅದ್ರ ಮೇಲೆ ಇಡೀ ಪ್ರಕರಣ ನಿಂತಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಈತನೇ ಹೇಳೋ ಪ್ರಕಾರ ಈಗಾಗಲೇ ಒಂದಷ್ಟು ವಿಚಾರಗಳನ್ನು ಈತ ಹೇಳ್ಕೊಂಡಿದ್ದಾನೆ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಎದುರುಗಡೆ. ಇನ್ನೂ ಕೂಡ ಸಾಕಷ್ಟು ವಿಚಾರಗಳನ್ನು ಹೇಳೋದಿದೆ ಅಂತೇಳಿ ಹೇಳಿದ್ದ. ಅದಕ್ಕೆ ಪೂರಕವಾಗಿ ಈಗ ಮೂರ್ನಾಲ್ಕು ದಿನಗಳಿಂದ ಎಸ್ ಐ ಟಿ ಕೂಡ ವಿಚಾರಣೆಯನ್ನು ನಡೆಸ್ತಿದೆ, ಮಾಹಿತಿಗಳನ್ನು ಪಡೀತಾ ಇದೆ. ಮತ್ತೊಂದು ಕಡೆ ಎಸ್ ಐ ಟಿ ಈ ಎಲ್ಲ ಮಾಹಿತಿಗಳನ್ನು, ಅಂದರೆ ಈಗ ನೋಡಿ ಸ್ನೇಹಿತ ಮಾತನಾಡಿರುವಂಥದ್ದು ಇರ್ಬೋದು, ಹೆಂಡತಿ ಹತ್ರ ಇರ್ಬೋದು, ಎಲ್ಲ ಮಾಹಿತಿಗಳನ್ನು ಕೂಡ ಸಂಗ್ರಹಿಸ್ತಿದೆ. ಎಸ್ ಐ ಟಿ ಏನು ಸುಮ್ಮನೆ ಕೂತಿರಲ್ಲ. ಇವ್ರು ಈಗ ಬಂದು ಸ್ಟೇಟ್ಮೆಂಟ್ ಕೊಡ್ತಿದ್ರು ಕೂಡ ಎಸ್ ಐ ಟಿ ಇದಕ್ಕಿಂತ ಮುಂಚೆನೇ ಅಲ್ಲಿಗೆ ಹೋಗಿ, ಅಂದರೆ ಇವರೆಲ್ಲರೂ ಕೂಡ ಇರೋದು Mandya ದ ಮದ್ದೂರಿನಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಇನ್ಫಾರ್ಮೇಷನ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಈತನ ಬಗ್ಗೆ ಏನೇನು ಮಾಹಿತಿ ಇದೆ, ಯಾರು ಈ ದೂರುದಾರ ಇದ್ದಾನಲ್ಲ ಅಥವಾ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ, ಈತನ ಬಗ್ಗೆ ಏನೇನು ಮಾಹಿತಿ ಸಿಗುತ್ತೆ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟು ಈಸಿಯಾಗಿಲ್ಲ ಯಾರು ಎಸ್ ಐ ಟಿ ಅಧಿಕಾರಿಗಳು. ಸೊ that ಈಗ ಈಗ ಕೊಟ್ಟಿರುವಂಥ ಸ್ಟೇಟ್ಮೆಂಟು, ಇದು ಪಡಿತಿರುವಂತಹ ಬೇರೆ ಬೇರೆ ಟ್ವಿಸ್ಟ್ ಆ್ಯಂಡ್ ಟರ್ನು ಇವೆಲ್ಲವನ್ನು ಕೂಡ ಗಮನಿಸಿದ್ರೆ ಬಹುಶಃ ಇದು ಇನ್ನಷ್ಟು ರೋಚಕ ಆಗ್ತಾನೆ ಹೋಗುತ್ತೆ. ಈಗ ಮೊದಲ ಪತ್ನಿ ಕೊಟ್ಟಂಥ ಸ್ಟೇಟ್ಮೆಂಟ್ ಇರ್ಬೋದು, ಇನ್ನು ಎರಡನೇ ಪತ್ನಿ ಇನ್ನು ಆಕೆ ಇನ್ನೇನು ಹೇಳಕ್ಕಿದೆಯೋ, ಇದ್ರ ಜೊತೆಗೆ ಇನ್ನುಳಿದವರು ಇವರ ಸಹೋದರರಿರ್ಬೋದು, ಸಹೋದರರಿರ್ಬೋದು, ಅವ್ರು ಏನು ಹೇಳಕ್ಕಿದೆಯೋ. ಒಟ್ಟಿನಲ್ಲಿ ಈಕೆ ಕೂಡ ಮೊದಲ ಪತ್ನಿ ಕೂಡ ಹೇಳ್ತಿರೋದು ಏನಂತ ಹೇಳಿದ್ರೆ ಆತ ದುಡ್ಡಿನ ಆಸೆಗೆ ಈ ರೀತಿ ಮಾಡಿದ್ದಾನೆ ಅಂತೇಳಿ. ಬಟ್ ಇಲ್ಲಿ ಯಾರು ದುಡ್ಡು ಕೊಡ್ತಾರೆ ಅಂತೇಳಿ ಆತ ಆ ರೀತಿ ಮಾಡೋದನ್ನೋ ಗೊತ್ತಿಲ್ಲ, ನಂಗಂತೂ ಗೊತ್ತಾಗ್ತಿಲ್ಲ ಯಾರು ಈ ಪ್ರಕರಣದಲ್ಲಿ ದುಡ್ಡು ಕೊಟ್ಟು ಇವ್ರ ಹತ್ರ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಡಿಸೋದು, ಈ ಹೋರಾಟವನ್ನು ನಡೆಸ್ತಿದ್ದಾರೋ ದೇವರನ್ನೇ ಅರ್ಥ ಆಗ್ತಿಲ್ಲ. ನೋಡೋಣ, ಕಾದ್ ನೋಡೋಣ ಏನು ಮುಂದಿನ ದಿನಗಳಲ್ಲಿ ಏನೇನು ಉತ್ತರ ಸಿಗುತ್ತೆ, ಏನೇನು ಆಗುತ್ತೆ, ಡೆವಲಪ್ಮೆಂಟ್ಗಳು ಯಾವ ರೀತಿ ಟ್ವಿಸ್ಟ್ ಮತ್ತು ಟರ್ನ್ಗಳನ್ನು ಪಡೆದುಕೊಳ್ಳುತ್ತೆ ಕಾದ್ ನೋಡೋಣ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.